ಮೊದಲೇ ಹೇಳಿಬಿಡ್ತೇನೆ, ಯಾರ ನಿಂದನೆಯೂ ಸರಿಯಲ್ಲ, ಯಾರನ್ನು ತೇಜೋವಧೆಗೈಯುವುದಕ್ಕೂ ನಮ್ಮ ಬೆಂಬಲ ಇಲ್ಲ, ಯಾರ ಅಪಹಾಸ್ಯದ ಪರವೂ ನಾವಿಲ್ಲ. ತಪ್ಪು ರಿಜ್ವಿ ಮಾಡಿದ್ರೂ ತಪ್ಪೆ, ಜ್ಯೋತಿ ಮಾಡಿದ್ರೂ ತಪ್ಪೆ. ತಪ್ಪನ್ನು ಅಳೆಯೋದಕ್ಕೆ ಧರ್ಮ ಮಾನದಂಡ ಆಗಬಾರದು. ಈ ವಿಷಯದಲ್ಲಿ ನಾವು ಅತ್ಯಂತ ಸ್ಪಷ್ಟತೆಯನ್ನು ಹೊಂದಿದ್ದೇವೆ. ಆದರೆ ಈ ವಿಷಯದಲ್ಲಿ ಹಿಪಾಕ್ರಸಿಯನ್ನು ಯಾವ ಕಾರಣಕ್ಕೂ ಒಪ್ಪಲ್ಲ. ಹೀಗೆ ಹೇಳೋದಕ್ಕೆ ಒಂದು ಕಾರಣ ಇದೆ, ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ಆಗಸ್ಟ್ ಇಪ್ಪತ್ತೇಳರಂದು ಬಿಹಾರದಲ್ಲಿ ಒಂದು ಘಟನೆ ನಡೆಯಿತು. ಮುಹಮ್ಮದ್ ರಿಜ್ವಿ ಎನ್ನುವವ ವೇದಿಕೆ ಏರಿದ. ಪ್ರಧಾನಿ ನರೇಂದ್ರ modi ಅವರನ್ನು ಮತ್ತು ಅವರ ದಿವಂಗತ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತಾಡಿದ. ತಕ್ಷಣವೇ ಆತನನ್ನು ಬಂಧಿಸಲಾಯಿತು. ಆತ ಹಾಗೆ ಮಾತಾಡೋದಕ್ಕಿಂತ ಮೊದಲು ಅಲ್ಲಿ rahul gandhi ನೇತೃತ್ವದ ವೋಟರ್ ಅಧಿಕಾರ ಯಾತ್ರಾ ಸಭೆ ನಡೆದಿತ್ತು. ಸಭೆ ಮುಗಿಸಿ ರಾಹುಲ್ ಮತ್ತು ಅವರ ತಂಡ ಅಲ್ಲಿಂದ ಹೊರಟು ಹೋದ ಬಳಿಕ ಆತ ಹೀಗೆ ಮಾತಾಡಿದ್ದ. video ವೈರಲ್ ಆಯಿತು. ಇಡೀ bjp ಗೆ bjp ಯೇ ರಂಗಕ್ಕೆ ಎಳೆಯಿತು. ಪ್ರಧಾನಿ ನರೇಂದ್ರ modi ಅವರೇ ಅತ್ಯಂತ ಭಾವನಾತ್ಮಕವಾಗಿ ಮಾತಾಡಿದರು. ನನ್ನ ದಿವಂಗತ ತಾಯಿಗೂ ರಾಜಕೀಯಕ್ಕೂ ಸಂಬಂಧವೇ ಇಲ್ಲ, ಆಕೆಯ ತಪ್ಪೇನು, ಯಾಕೆ ಆಕೆಯನ್ನು ನಿಂದಿಸಲಾಗಿದೆ ಎಂದು modi ಪ್ರಶ್ನಿಸಿದರು. ಈ ರಿಜ್ವಿಯನ್ನು ಮತ್ತು ವಿರೋಧ ಪಕ್ಷವನ್ನು ಖಂಡಿಸಿ ಗೃಹ ಸಚಿವ ಅಮಿತ್ ಶಾ ಟ್ವೀಟ್ ಮಾಡಿದರು. ದೆಹಲಿಯ bjp ಮುಖ್ಯಸ್ಥೆ ರೇಖಾ ಗುಪ್ತಾ, bjp ಸಂಸದರಾದ ಅಪರಾಜಿತಾ ಸಾರಂಗಿಯಿಂದ ಹಿಡಿದು bjp ಕಾರ್ಯಕರ್ತರವರೆಗೆ ಎಲ್ಲರೂ ಘಟನೆಯನ್ನ ಖಂಡಿಸಿದರು. ವಿರೋಧ ಪಕ್ಷಗಳನ್ನು ಅದಕ್ಕೆ ಹೊಣೆಯಾಗಿ ಮಾಡಿದರು. ಮಾತ್ರ ಅಲ್ಲ, ಸೆಪ್ಟೆಂಬರ್ ನಾಲ್ಕರಂದು ಬಿಹಾರ್ ಬಂದ್ ಘೋಷಿಸಿದರು. ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಬಿಹಾರಕ್ಕೆ ಬಿಹಾರವನ್ನೇ ಬಂದ್ ಮಾಡುವ ಪ್ರಯತ್ನ ನಡೆಯಿತು. ಈ ಬಂದ್ನ ಸಂದರ್ಭದಲ್ಲಿ ಆ ರಿಜ್ವಿಗಿಂತಲೂ ಕೆಟ್ಟದಾಗಿ ಬಂದ್ನಲ್ಲಿ ಭಾಗವಹಿಸಿದವರು ಬೈದ್ರು, ನಿಂದಿಸಿದ್ರು. ಪಾಟ್ನಾದಲ್ಲಿರುವ congress ಕಚೇರಿಗೆ bjp ಕಾರ್ಯಕರ್ತರು ದಾಳಿ ಮಾಡಿದರು. ಕಲ್ಲೆಸೆತ ನಡೆಯಿತು, ಹೊಡೆದಾಟ ಬಡಿದಾಟಗಳು ನಡೆದವು. ಇದಾಗಿ ಒಂದು ವಾರದ ಬಳಿಕ ಮಂಡ್ಯದ ಮದ್ದೂರಿನಲ್ಲಿ ಜ್ಯೋತಿ ಎಂಬ ಹೆಣ್ಮಗಳು ಮುಸ್ಲಿಮರನ್ನು, ಅದರಲ್ಲೂ ಮುಸ್ಲಿಂ ತಾಯಂದಿರನ್ನು ವಾಚಾಮಗೋಚರವಾಗಿ ಬೈದಳು, ಅತ್ಯಂತ ಹೀನಾತಿ ಹೀನವಾಗಿ ನಿಂದಿಸಿದಳು.
ತಾಯಂದಿರೇ ಆಕೆಯ ಬೈಗುಳದ ಕೇಂದ್ರ ಬಿಂದುವಾಗಿತ್ತು. ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡದ್ದೇ bjp. ಆದರೆ ಆ ಹೆಣ್ಮಗಳು ಈವರೆಗೂ ಬಂಧನಕ್ಕೆ ಒಳಗಾಗಿಲ್ಲ. ಆಕೆಯನ್ನು ಮನಸಾರೆ ಖಂಡಿಸುವುದಕ್ಕೆ bjp ಯ ಯಾವ ನಾಯಕರು ಮುಂದೆ ಬಂದಿಲ್ಲ. ಇದೇ ಮದ್ದೂರಿಗೆ bjp ಯ ನಾಯಕರ ದಂಡೇ ಬಂದಿದೆ. ಆದರೆ ತಮ್ಮ ಪ್ರತಿಭಟನೆಯಲ್ಲಿ ಮುಸ್ಲಿಂ ತಾಯಂದಿರಿಗೆ ಅಪಮಾನ ಮಾಡಿದವಳನ್ನು ಖಂಡಿಸುವ ಅಥವಾ ಅವಳಿಂದ ಅಂತರ ಕಾಯ್ದುಕೊಳ್ಳುವ ಯಾವ ಹೇಳಿಕೆಯನ್ನು ಅವರು ಈವರೆಗೂ ಕೊಟ್ಟಿಲ್ಲ. ಆಕೆಯನ್ನು ಬಂಧಿಸುವಂತೆ ಆಗ್ರಹಿಸಿಲ್ಲ. ಆಕೆಯ ಬೈಗುಳವನ್ನು ಖಂಡಿಸಿ ಕನಿಷ್ಠ ಮಂಡ್ಯ ಬಂದ್ಗೂ ಕರೆ ಕೊಟ್ಟಿಲ್ಲ. bjp ಯ ಸಾಲು ಸಾಲು ಮಹಿಳಾ ನಾಯಕಿಯರಲ್ಲಿ ಒಬ್ಬರು ಈ ಬಗ್ಗೆ ತುಟಿ ಬಿಚ್ಚಿಲ್ಲ. ಕನಿಷ್ಠ bjp ಯಲ್ಲಿ ಅಲ್ಪಸಂಖ್ಯಾತ ಮೋರ್ಚಾ ಎಂಬ ಒಂದು ಘಟಕ ಇದೆಯಲ್ಲ, ಅದಕ್ಕೆ ಒಬ್ರು ಅಧ್ಯಕ್ಷರಿದ್ದಾರಲ್ಲ, ಪದಾಧಿಕಾರಿಗಳು ಇದ್ದಾರಲ್ಲ, ಅವರಾದ್ರೂ ಈ ವಿಷಯದಲ್ಲಿ ವಿರೋಧದ ಒಂದು ಮಾತನ್ನಾದರೂ ಆಡಬಹುದು ಎಂದು ನಿರೀಕ್ಷಿಸಿದ್ದೆ. ಆದರೆ ಅದು ಸುಳ್ಳಾಗಿದೆ. ರಿಜ್ವಿಯ ಬಗ್ಗೆ ಬೀದಿಗಿಳಿದ bjp ಜ್ಯೋತಿಯ ಬಗ್ಗೆ ಮೌನವಾಗಿದೆ. ಪ್ರಧಾನಿ modi ಯವರ ತಾಯಿಗೆ ಮಿಡಿದ bjp ನಾಯಕರು ಯಾಕೆ ಮುಸ್ಲಿಂ ತಾಯಂದಿರಿಗಾಗಿ ಮಿಡಿಯಲಿಲ್ಲ? ಯಾಕೆ ಖಂಡಿಸಲಿಲ್ಲ? ಯಾಕೆ ವಿರೋಧಿಸಲಿಲ್ಲ? ನಿಂದನೆ ಅದು ಹೀರಾಬೆನ್ modi ವಿರುದ್ಧ ಆದರೂ ಖಂಡನಾರ್ಹವೇ, ಫಾತಿಮಾಲ ವಿರುದ್ಧ ಆದರೂ ಖಂಡನಾರ್ಹವೇ. ತಾಯಿ ಅಂದಮೇಲೆ ಮುಸ್ಲಿಂ ತಾಯಿ, ಹಿಂದೂ ತಾಯಿ ಎಂಬ ಭೇದ ಬೇಡ. ಎಲ್ರೂ ತಾಯಂದಿರೇ, ಎಲ್ರನ್ನೂ ಗೌರವಿಸೋಣ.